ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಟೋಲ್ ಸಂಗ್ರಹದಲ್ಲಿ ಹೊಸ ರೂಲ್ಸ್ ಜಾರಿಯಾಗ್ತಿದೆ. fastag ಶೀಘ್ರದಲ್ಲಿಯೇ ಬ್ರೇಕ್ ಬೀಳಲಿದೆ. ಮುಂದೆ ಟೋಲ್ ಸಂಗ್ರಹ ಹೇಗಿರುತ್ತೆ? ಮೇ ಒಂದು ಎರಡು ಸಾವಿರ ಇಪ್ಪತ್ತೈದರಿಂದ ಹೊಸ ನಿಯಮ ಜಾರಿಯಾಗಲಿದೆ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ನೀವು ತಿಳಿದುಕೊಳ್ಳಲೇಬೇಕು. ಮಾಹಿತಿಯನ್ನು ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಹೌದು, ಇದೀಗ ಮೇ ಒಂದು ಎರಡು ಸಾವಿರ ಇಪ್ಪತ್ತೈದರಿಂದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ಸಂಗ್ರಹಿಸುವ ಪ್ರಕ್ರಿಯೆಯಲ್ಲಿ ಮಹತ್ವದ ಸುಧಾರಣೆಯನ್ನು ಪರಿಚಯಿಸಲಾಗುವುದು. ಟೋಲ್ ಸಂಗ್ರಹ ವಿಧಾನದಲ್ಲಿ ಪ್ರಮುಖ ಬದಲಾವಣೆಯಾಗಲಿದೆ. ಆದ್ದರಿಂದ ಪ್ರತಿಯೊಬ್ಬ ಚಾಲಕನು ಇದರ ಬಗ್ಗೆ ತಿಳಿದುಕೊಳ್ಳುವುದು ಬಹಳನೇ ಬಹಳ ಮುಖ್ಯವಾಗಿದೆ. ಹೌದು ಸ್ನೇಹಿತರೆ, ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ ಎಚ್ ಎ ಐ ಈಗ fastag ವ್ಯವಸ್ಥೆಯನ್ನು ಹಂತ ಹಂತವಾಗಿ ರದ್ದುಗೊಳಿಸಿ ಅದನ್ನು GPS ಆಧಾರಿತ ಟೋಲ್ ವ್ಯವಸ್ಥೆಯೊಂದಿಗೆ ಬದಲಾಯಿಸಲಿದೆ. ದೇಶದಲ್ಲಿ ರಸ್ತೆ ಸಾರಿಗೆಯನ್ನು ಸುಲಭ, ವೇಗ ಮತ್ತು ಹೆಚ್ಚು ಪಾರದರ್ಶಕವಾಗಿಸಲು ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. fastag ಇದ್ದರೂ ಸಹ ಯಾವ ಸಮಸ್ಯೆಗಳು ಎದುರಾಗುತ್ತೆ? ಫಾಸ್ಟ್ಯಾಗ್ನಿಂದಾಗಿ ಟೋಲ್ ಬೂತ್ಗಳಲ್ಲಿ ಸರತಿ ಸಾಲುಗಳು ಸ್ವಲ್ಪ ಕಡಿಮೆಯಾಗಿದ್ದವು. ಆದರೆ ಕೆಲವು ಸಮಸ್ಯೆಗಳು ಕೂಡ ಇದೆ. ತಾಂತ್ರಿಕ ತೊಂದರೆಗಳು ಪದೇ ಪದೇ ಉಂಟಾಗುತ್ತಿದ್ದು, ಹಲವು ಸ್ಥಳಗಳಲ್ಲಿ ಉದ್ದನೆಯ ಸರತಿ ಸಾಲುಗಳು ಕಂಡುಬರುತ್ತಿವೆ. ಟ್ಯಾಗ್ಗಳ ದುರುಪಯೋಗವೂ ಕೂಡ ಹೆಚ್ಚಾಗಿದೆ. ಇದನ್ನೆಲ್ಲ ತಡೆಯಲು ಮತ್ತು ಟೋಲ್ ವ್ಯವಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದಾಗಿಸಲು ಸರ್ಕಾರವು ಉಪಗ್ರಹ ಆಧಾರಿತ GPS ಟೋಲ್ ವ್ಯವಸ್ಥೆಯನ್ನು ಪರಿಚಯಿಸಲು ಇದೀಗ ನಿರ್ಧರಿಸಿದೆ. ಸ್ನೇಹಿತರೆ, ಈ ಹೊಸ ವ್ಯವಸ್ಥೆ ಹೇಗಿರುತ್ತೆ? ಈ ವ್ಯವಸ್ಥೆಯು GPS ಮತ್ತು ಎ ಎನ್ ಪಿ ಆರ್ ಅಂದರೆ ಸ್ವಯಂಚಾಲಿತ ನಂಬರ್ ಪ್ಲೇಟ್ ಗುರುತಿಸುವಿಕೆ ಕ್ಯಾಮರಾ ತಂತ್ರಜ್ಞಾನವನ್ನು ಆಧರಿಸಿದೆ. ಸ್ನೇಹಿತರೆ, ಇದು ವಾಹನ ಎಲ್ಲಿಂದ ಪ್ರಾರಂಭವಾಯಿತು ಮತ್ತು ಎಲ್ಲಿಗೆ ಹೋಯಿತು ಎಂಬುದರ ಕುರಿತು ಕೂಡ ನೈಜ ಸಮಯದ ಡೇಟಾವನ್ನು ಒದಗಿಸುತ್ತದೆ. ಅದರಂತೆ ವಾಹನವು ಕ್ರಮಿಸಿದ ದೂರವನ್ನು ಕೂಡ ಆಧರಿಸಿ ಟೋಲ್ ಶುಲ್ಕವನ್ನು ವಿಧಿಸಲಾಗುತ್ತದೆ. ಟೋಲ್ ಶುಲ್ಕವನ್ನು ಚಾಲಕನ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಯಿಂದ ನೇರವಾಗಿ ಕಡಿತಗೊಳಿಸಲಾಗುತ್ತದೆ. ಈ ಹೊಸ ವಿಧಾನದ ಅನುಕೂಲಗಳು ಏನಪ್ಪಾ ಅಂದರೆ, ದರ ಪ್ರತಿ ಬಾರಿಯೂ ಒಂದೇ ಆಗಿರುವುದಿಲ್ಲ. ಆದರೆ ಪ್ರಯಾಣಿಸಿದ ದೂರಕ್ಕೆ ಅನುಗುಣವಾಗಿ ಟೋಲ್ ಶುಲ್ಕ ವಿಧಿಸಲಾಗುತ್ತದೆ. ಟೋಲ್ ಬೂತ್ಗಳಲ್ಲಿ ನಿಲ್ಲುವ ಅಗತ್ಯವಿಲ್ಲ, ಸಂಪೂರ್ಣ ಸಂಪರ್ಕರಹಿತವಾಗಿರುತ್ತದೆ. ಇದು ಸಮಸ್ಯೆ ಮತ್ತು ವಂಚನೆಯನ್ನ ನಿಯಂತ್ರಿಸುತ್ತದೆ. ಚಾಲಕರು ಎಷ್ಟು ಪ್ರಯಾಣಿಸಿದ್ದಾರೆ ಮತ್ತು ಎಷ್ಟು ಹಣವನ್ನು ಕಡಿತಗೊಳಿಸಲಾಗಿದೆ ಎಂಬುದನ್ನು ಕೂಡ ಡಿಜಿಟಲ್ ರೂಪದಲ್ಲಿ ಟ್ರ್ಯಾಕ್ ಮಾಡಲು ಸಾಧ್ಯವಾಗಲಾಗುತ್ತದೆ. fastag ಬಳಕೆದಾರರು ಈಗ ಏನು ಮಾಡಬೇಕು ಅಂದರೆ, fastag ಅನ್ನು ಏಪ್ರಿಲ್ ಮೂವತ್ತು ಎರಡು ಸಾವಿರ ಇಪ್ಪತ್ತೈದರ ಒಳಗೆ ಬಳಸಬಹುದು. ಅದರ ನಂತರ ನೀವು ನಿಮ್ಮ ವಾಹನದಲ್ಲಿ ಸರ್ಕಾರದಿಂದ ಅನುಮೋದಿತ GPS ಸಾಧನವನ್ನು ಸ್ಥಾಪಿಸಬೇಕಾಗುತ್ತದೆ. ನಿಮ್ಮ ಬ್ಯಾಂಕ್ ಖಾತೆಯನ್ನು ಹೊಸ ವ್ಯವಸ್ಥೆಗೆ ಲಿಂಕ್ ಮಾಡುವುದು ಅವಶ್ಯಕವಾಗಿರುತ್ತದೆ. ಇಷ್ಟೆಲ್ಲ ಮುಗಿದ ನಂತರ ಹಳೆಯ fastag ಸ್ಟಿಕ್ಕರ್ಗಳನ್ನು ತೆಗೆದುಹಾಕಬೇಕಾಗುತ್ತದೆ.
ಭಾರತದ ಟೋಲ್ ವ್ಯವಸ್ಥೆಯು ಈಗ ಬಲು ಸುಲಭವಾಗಲಿದೆ. fastag ನಂತರದ ಮುಂದಿನ ಹಂತ GPS ಟೋಲಿಂಗ್. ಅಲ್ಲಿ ನಾವು ಡ್ರೈವ್ ಮಾಡುವಾಗ ಟೋಲ್ ಪಾವತಿಸುತ್ತೇವೆ. ಸರತಿ ಸಾಲುಗಳಲ್ಲಿ ಕಾಯಬೇಕಾಗಿಲ್ಲ, ಯಾವುದೇ ತೊಂದರೆ ಇರಲ್ಲ. ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ.